ರಾಜಧಾನಿ ಬೆಂಗಳೂರನ್ನ ಗುಂಡಿ ಮುಕ್ತಗೊಳಿಸ್ತೀವಿ ಅಂತ ರಾಜ್ಯ ಸರ್ಕಾರ ಹೇಳ್ತಾ ಇದೆ. ಆದಷ್ಟು ಶೀಘ್ರ ಗುಂಡಿ ಮುಕ್ತ ರಸ್ತೆಯಲ್ಲಿ ಸಂಚರಿಸಬಹುದು ಅನ್ನುವಂಥ ಭರವಸೆಯನ್ನ ರಾಜ್ಯ ಸರ್ಕಾರ ಕೊಟ್ಟಿದೆ. ಆದರೆ ಅದು ನಿಜಕ್ಕೂ ಆಗತ್ತಾ ಅನ್ನುವಂಥ ಪ್ರಶ್ನೆ ಇದೆ. ಆ ಪ್ರಶ್ನೆ ಹುಟ್ಟೋದಕ್ಕೆ ಕಾರಣ ಆಗಿರೋದು ಸದ್ಯ ಗುತ್ತಿಗೆದಾರರು ರಾಜ್ಯ ಸರ್ಕಾರಕ್ಕೆ ಕೊಟ್ಟಿರುವಂತ ಎಚ್ಚರಿಕೆ ಅಥವಾ ಗುತ್ತಿಗೆದಾರರು ರಾಜ್ಯ ಸರ್ಕಾರಕ್ಕೆ ಕೊಟ್ಟಿರುವಂತ ಒಂದು ಬೇಡಿಕೆ. ಬೆಂಗಳೂರಲ್ಲಿ ಗುಂಡಿ ಗಂಡಾಂತರ, ಗುತ್ತಿಗೆದಾರರು ಅದನ್ನು ಅಸ್ತ್ರವಾಗಿ ಪ್ರಯೋಗಿಸ್ತಾ ಇದ್ದಾರೆ. ಹಳೆ ದುಡ್ಡು ಪಾವತಿಸಿ, ಇಲ್ಲದೆ ಇದ್ರೆ ರಸ್ತೆ ಗುಂಡಿ ಮುಚ್ಚಲ್ಲ ಅಂತ ಹೇಳ್ತಿದ್ದಾರೆ. ರಾಜ್ಯ ಸರ್ಕಾರಕ್ಕೆ ಸೆಡ್ಡು ಹೊಡೆದಿದ್ದಾರೆ ಗುತ್ತಿಗೆದಾರರು. ಹಳೆ ಬಿಲ್ ಏನಿದೆ ಅದನ್ನು ಕ್ಲಿಯರ್ ಮಾಡ್ರಿ ಮೊದಲು, ಅಲ್ಲಿವರೆಗೆ ಗುಂಡಿ ಮುಚ್ಚೋದಕ್ಕಾಗಲ್ಲ ಅಂತ ಹೇಳ್ತಿದ್ದಾರೆ. 8,000 ರಸ್ತೆ ಗುಂಡಿಗಳು ಅಪಾಯಕ್ಕೆ ಆಹ್ವಾನವನ್ನು ಕೊಡ್ತಾ ಇದೆ. ಆದರೆ ಗುತ್ತಿಗೆದಾರರು ರಾಜ್ಯ ಸರ್ಕಾರದ ಮೂಗುದಾರವನ್ನ ಜಗ್ತಾ ಇದ್ದಾರೆ. ಹಳೆ ಬಿಲ್ಲಿನ ಕತೆ ಏನಾಯ್ತು ಅದನ್ನು ಮೊದಲು ಕ್ಲಿಯರ್ ಮಾಡ್ರಿ, ನಂತರ ಏನಿದ್ರು ಕೂಡ ಗುಂಡಿ ಮುಚ್ಚೋ ಕೆಲಸ. ಇನ್ನು ಬೆದರಿಸಿ ಗುಂಡಿ ಮುಚ್ಚಿಸೋ ಕೆಲಸ ಮಾಡ್ತಿದ್ದಾರೆ ಅನ್ನೋ ಆರೋಪವನ್ನ ಕೂಡ ಗುತ್ತಿಗೆದಾರರು ಮಾಡ್ತಾ ಇದ್ದಾರೆ. ಹಳೆ ಬಿಲ್ ಪೆಂಡಿಂಗ್ ಇಟ್ಟು ಕೆಲಸ ಮಾಡ್ರಿ ಅಂತಂದ್ರೆ ಹೆಂಗ್ ಮಾಡೋದಕ್ಕಾಗತ್ತೆ? ನಾವೇನು ದುಡ್ಡನ್ನ ಮರದಲ್ಲಿ ಬೆಳಿತೀವ? ನಮ್ಮ ಹಳೆ ದುಡ್ಡು ಕ್ಲಿಯರ್ ಆಗಲಿ ಮೊದಲು, ಹಳೆ ಬಿಲ್ ಪೆಂಡಿಂಗ್ ಏನಿದೆ ಅದು ಕ್ಲಿಯರ್ ಆಗಲಿ ಮೊದಲು, ನಂತರ ನೀವು ಹೇಳಿದ ಕೆಲಸ ಮಾಡ್ತೀವಿ. ಇದು ಗುತ್ತಿಗೆದಾರರು ರಾಜ್ಯ ಸರ್ಕಾರಕ್ಕೆ ಕೊಟ್ಟಿರುವಂತ ಎಚ್ಚರಿಕೆ. ನವೆಂಬರ್ ಅಂತ್ಯದ ಒಳಗೆ ಬ್ರ್ಯಾಂಡ್ ಬೆಂಗಳೂರಿಗೆ ತಕ್ಕದಾದಂಥ ರಸ್ತೆಗಳಾಗತ್ತೆ, ಗುಂಡಿಗಳು ಸರಿ ಹೋಗುತ್ತೆ ಅನ್ನೋದು ರಾಜ್ಯ ಸರ್ಕಾರ ಕೊಡ್ತಾ ಇರುವಂತ ಭರವಸೆ. ಪರ್ಟಿಕ್ಯುಲರ್ ಆಗಿ ಹೇಳಬೇಕು ಅಂತಂದ್ರೆ ಬೆಂಗಳೂರು ನಗರ ಉಸ್ತುವಾರಿ ಸಚಿವರು ಆಗಿರುವಂತ DCM DK Shivakumar ಕೊಟ್ಟಿರುವಂತ ಭರವಸೆ. ಭರವಸೆ ಈಡೇರಿಸಬೇಕು ಅಂತಾದ್ರೆ ಗುತ್ತಿಗೆದಾರರ ಸಹಕಾರ ಬೇಕು. ಬಟ್ ಆ ಸಹಕಾರ ಸಿಗುವಂತ ಸಾಧ್ಯತೆ ಕಾಣ್ತಾ ಇಲ್ಲ. ಹಳೆ ಬಿಲ್ಲು ಪೆಂಡಿಂಗು ಸಾವಿರಾರು ಕೋಟಿ ಇದೆ, ಅದನ್ನು ಕ್ಲಿಯರ್ ಮಾಡದೆ ನಾವು ಮಾಡಲ್ಲ ಅಂತ ಇವರು. ಕೊನೆಗೆ ಸಮಸ್ಯೆ ಅನುಭವಿಸ್ತಾ ಇರೋದು ರಾಜ್ಯ ಬೆಂಗಳೂರಿನ ಜನ, ರಾಜ್ಯ ರಾಜಧಾನಿಯ ಜನ. ಸಾವಿಲ್ಲದ ಮನೆಯಿಂದ ಸಾಸಿವೆ ತರೋದಕ್ಕೆ ಹೇಗೆ ಸಾಧ್ಯ ಇಲ್ವೋ, ಬೆಂಗಳೂರಲ್ಲಿ ಗುಂಡಿ ಇಲ್ಲದ ರಸ್ತೆಯಲ್ಲಿ ಸಂಚರಿಸೋದಕ್ಕೆ ಸಾಧ್ಯ ಇಲ್ಲ. ಈ ಸ್ಥಿತಿ ಇದೆ ಬೆಂಗಳೂರಲ್ಲಿ. ಸೋಷಿಯಲ್ ಮೀಡಿಯಾ ಸೇರಿ ಆಕ್ರೋಶ ವ್ಯಕ್ತವಾಗ್ತಾ ಇದೆ ಎಲ್ಲಾ ಕಡೆ. ಇದೇನಾ ಬ್ರ್ಯಾಂಡ್ ಬೆಂಗಳೂರು ಅಂತ ಕೇಳ್ತಿದ್ದಾರೆ ಜನ. ನೆಟ್ಟಗೆ ಒಂದು ರಸ್ತೆ ಮಾಡೋದಕ್ಕೆ ಯೋಗ್ಯತೆ ಇಲ್ಲ ಇವರಿಗೆ ಅಂತ ಜನ ಉಗೀತಾ ಇದ್ದಾರೆ. ಸರ್ಕಾರ ಒದ್ದಾಡ್ತಾ ಇದೆ, ಸರಿ ಮಾಡೋದಕ್ಕಾಗ್ತಿಲ್ಲ. ಅದಕ್ಕೆ ಇದು ಒಂದು ಕಾರಣ ಅನ್ನೋದು ಈಗ ಗೊತ್ತಾಗ್ತಾ ಇದೆ.
ಇದು Asianet news network ಪ್ರಸ್ತುತಿ.